ನಮಸ್ಕಾರ ವೀಕ್ಷಕರೇ, kalki films ನ ಮತ್ತೊಂದು ವಿಡಿಯೋಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಆಸೆ ಧಾರಾವಾಹಿಯ ನಾಳೆಯ ಸಂಚಿಕೆಯಲ್ಲಿ ಏನೆಲ್ಲ ಆಗುತ್ತೆ ಅಂತ ನಾವ್ ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಮೊದಲನೇ ಸೀನಲ್ಲಿ, ಸರ್ ಇವರಿಂದ ತಪ್ಪಿಸ್ಕೊಳ್ಳೋಕೆ ಏನಾದ್ರೂ ಐಡಿಯಾ ಕೊಡಿ ಸರ್ ಅಂತ ಛಾಯಾ ಲಾಯರ್ನ ಕೇಳ್ತಾಳೆ. ನೀವು ಈ ಕೇಸಿಂದ ತಪ್ಪಿಸ್ಕೊಳ್ಳೋದಿಕ್ಕೆ ಸಾಧ್ಯನೇ ಇಲ್ಲ ಮೇಡಮ್ ಅಂತ ಲಾಯರ್ ಹೇಳ್ತಾನೆ. ಸರ್ ಏನ್ ಹೇಳ್ತಾ ಇದ್ದೀರಾ ಸರ್ ನೀವು ಅಂತ ಛಾಯಾ ಕೇಳ್ತಾಳೆ. ಹೌದು ಮೇಡಮ್, ಇನ್ಸ್ಪೆಕ್ಟರ್ ಹೇಳ್ದಾಗೆ ಅವರು ನಿಮ್ ಮೇಲೆ ಕೇಸ್ ಫೈಲ್ ಮಾಡಿದ್ರೆ ನೀವು ಈ ದೇಶ ಬಿಟ್ಟು ಹೋಗೋ ಹಾಗಿಲ್ಲ. ಬೆಸ್ಟ್ ಐಡಿಯಾ ಅಂದ್ರೆ ನೀವು ಸೆಟ್ಲ್ಮೆಂಟ್ ಮಾಡ್ಕೊಂಬಿಡಿ ಮೇಡಮ್ ಅಂತ ಲಾಯರ್ ಹೇಳ್ತಾನೆ. ಸರ್ ನಾನ್ ಯಾಕೆ ಸರ್ ಅವ್ರಿಗೆ ದುಡ್ಡು ಕೊಡ್ಬೇಕು, ನಾನೇನು ತಪ್ಪು ಮಾಡಿಲ್ಲ ಅಂತ ಛಾಯಾ ಹೇಳ್ತಾಳೆ. ಮೇಡಮ್ ನೀವು ಅವ್ರ ಹತ್ರ ಮಾತಾಡ್ದಾಗೆ ನನ್ನ ಹತ್ರ ಮಾತಾಡ್ತಾ ಇದ್ದೀರಾ, ನೀವ್ ಏನ್ ಮಾಡಿದೀರಾ ಅಂತ ನನಗ್ ಗೊತ್ತಿಲ್ವಾ? ಆ ಮನೆ ಓನರ್ ಬಂದು ಸತ್ಯ ಹೇಳಿದ್ರೆ ದುಡ್ಡಿನ ಜೊತೆಗೆ 5-6 ವರ್ಷ ಕಂಬಿ ಎಣಿಸ್ಬೇಕಾಗ್ತದೆ. ಈ ಕೇಸು ನಿಮ್ ಕಡೆ ತುಂಬಾ ವೀಕ್ ಆಗಿದೆ ಮೇಡಮ್, ನೀವು ಕಾಂಪ್ರಮೈಸ್ ಆಗದೆ ಒಳ್ಳೇದು ಅಂತ ಲಾಯರ್ ಹೇಳ್ತಾರೆ. ಏನ್ ಸರ್ ನೀವು ಹೇಗಾದ್ರೂ ಮಾಡಿ ಇದರಿಂದ ನನ್ನನ್ನ ಹೊರಗಾಗ್ತೀರಾ ಅಂತ ಹೇಳಿದ್ರೆ ನೀವೇ ಹೀಗೆ ಹೇಳ್ತಾ ಇದ್ದೀರಾ ಅಂತ ಛಾಯಾ ಹೇಳ್ತಾಳೆ. ಆ ನಂಬಿಕೆನ ನನ್ ಮೇಲೆ ಇಟ್ಟು ನೀವು ಸೈಲೆಂಟ್ ಆಗಿ ಇರ್ಬೇಕಾಗಿತ್ತು ಮೇಡಮ್. ಅದ್ ಬಿಟ್ಟು ಪ್ರಾಪರ್ಟಿ ತಗೊಳಕ್ ಬಂದಿದ್ದೀನಿ, ಬಿಸ್ನೆಸ್ ಲೋನ್ ತಗೊಳಕ್ ಬಂದಿದ್ದೀನಿ ಅಂತ ಹುಡ್ಗಿ ನೋಡಕ್ ಬಂದಿರೋ ಹುಡ್ಗ ಮಾತಾಡ್ದಂಗ್ ಮಾತಾಡ್ಬಿಟ್ರೆ ಏನು ಇಲ್ದೇ ಇದ್ದ ಅವ್ರಿಗೆ ನೀವೇ ಹೇಳ್ಕೊಟ್ಟಾಗಾಯ್ತು. ಆ ಮನೋಜ್ನ ಹೇಗ್ ಬೇಕಾದ್ರೂ ಯಾಮಾರಿಸ್ಬೋದು, ಬಟ್ ಅವನ್ ಜೊತೆ ಇದ್ದ ಹುಡ್ಗಿ ತುಂಬಾ ಬುದ್ಧಿವಂತೆ ಅಂತ ಲಾಯರ್ ಹೇಳ್ತಾನೆ. ನನ್ಗೂ ಅದೇ ಅರ್ಥ ಆಗ್ತಿಲ್ಲ ಸರ್, ಅವನೊಬ್ಬ ಲೂಸು, ಅಂತವನ್ಗೆ ಇಂಥ ಬುದ್ಧಿವಂತೆ ಹೇಗ್ ಹೆಂಡತಿ ಆದ್ಲು ಅಂತ ನನ್ಗೂ ಗೊತ್ತಾಗ್ತಿಲ್ಲ ಅಂತ ಛಾಯಾ ಹೇಳ್ತಾಳೆ. ನೋಡಿ ನೀವು ದುಡ್ಡು ಕೊಡ್ದೆ ಆ ಹುಡ್ಗಿ ಅಂತೂ ನಿಮ್ಮನ್ನ ಸುಮ್ನೆ ಬಿಡಲ್ಲ ಅಂತ ಲಾಯರ್ ಹೇಳ್ತಾನೆ. ಸೊ ಈಗ ನಾನು ಆ 27 ಲಕ್ಷನ ವಾಪಸ್ ಕೊಡ್ಬೇಕಾ ಅಂತ ಛಾಯಾ ಕೇಳ್ತಾಳೆ. ಅದೇ ನ್ಯಾಯ ಮೇಡಮ್, ನೀವಾಗಲ್ಲ ಅಂದ್ರೆ ನಿಮ್ ಮೇಲೆ ಕೇಸ್ ಫೈಲ್ ಆಗತ್ತೆ, ನಿಮ್ ಪಾಸ್ಪೋರ್ಟ್ ಸೀಸ್ ಆಗತ್ತೆ, ನೀವು ಕೆನಡಾಗೆ ಹೋಗೋಕೆ ಆಗಲ್ಲ ಮೇಡಮ್ ಅಂತ ಲಾಯರ್ ಹೇಳ್ತಾನೆ. ಸರಿ ಸರ್ ನಾನ್ ಕೊಡ್ತೀನಿ ಅಂತ ಛಾಯಾ ಹೇಳ್ತಾಳೆ. ಸರಿ ನೀವು ಬನ್ನಿ ನಾನ್ ಮಾತಾಡ್ತೀನಿ ಅಂತ ಹೇಳಿ ಲಾಯರು ಛಾಯಾನ ಸ್ಟೇಷನ್ ಒಳಗಡೆ ಕರ್ಕೊಂಡೋಗ್ತಾನೆ. ನೆಕ್ಸ್ಟ್ ಸೀನ್ ನಲ್ಲಿ ಓದ್ವಾ ಹೂ ಕೊಟ್ವಾ ಬಂದ್ವಾ ಅನ್ನೋದ್ ಬಿಟ್ಟು ನಿನ್ನನ್ಯಾರೇ ಹೋಗಿ ಅಂಗಡಿ ಕಾವಲು ಕಾಯ ಕೇಳಿದ್ದು ಅಂತ ಸೂರ್ಯ ಹೇಳ್ತಾನೆ. ಮೊದ್ಲು ಸೈಕಲ್ ಅಲ್ಲಿ ಹೂ ಕೊಡ್ಬೇಕಾದ್ರೆ ಹೀಗೆ ಎಲ್ಲಂದ್ರಲ್ಲಿ ನಿಲ್ಸ್ಬಿಟ್ಟು ಹೋಗ್ತಿದ್ದು, ಯಾರು ನನ್ ಸೈಕಲ್ ಎತ್ಕೊಂಡೇ ಹೋಗ್ತಿರ್ಲಿಲ್ಲ ಗೊತ್ತಾ ನಿಮ್ಗದು ಅಂತ ಮೀನಾ ಹೇಳ್ತಾಳೆ. ಲೇ ಸೈಕಲ್ ಸ್ಕೂಟರ್ ಎರಡು ಒಂದೇ ಅನ್ಕೊಂಡ್ಬಿಟ್ಟಿದ್ಯಾ ನೀನು ಅಂತ ಸೂರ್ಯ ಹೇಳ್ತಾನೆ. ಏ ಎರಡಕ್ಕೂ ಇರೋದು ಎರಡೇ ಚಕ್ರ ಅಂತ ಮೀನಾ ಹೇಳ್ತಾಳೆ. ಬುಲ್ಡೋಸರ್ಗೂ ಇರೋದು ಎರಡೇ ಚಕ್ರ, ಹಂಗಂತ ರೋಡ್ ಮಧ್ಯದಲ್ಲಿ ಬಿಟ್ಬಿಟ್ಟು ಹೋಗಕ್ಕಾಗತ್ತಾ? ಇರು ಒಳಗೋಗ್ ಸ್ವಲ್ಪ ಮಾತಾಡ್ಕೊಂಡ್ ಬರ್ತೀನಿ ಅಂತ ಸೂರ್ಯ ಹೇಳ್ತಾನೆ. ಸರಿ ನಾನು ಬರ್ತೀನಿ ಅಂತ ಮೀನಾ ಹೇಳ್ತಾಳೆ. ಅಮ್ಮ ತಾಯಿ ದಯವಿಟ್ಟು ಸ್ವಲ್ಪ ನೀನ್ ಇಲ್ಲೇ ಇದ್ಬಿಡು, ಒಳಗ್ ಬಂದು ಅಲ್ಲೂ ಕೊಯ್ಯ ಕೊಯ್ಯ ಅಂತ ಇರ್ತೀಯ ನೀನು ಅಂತ ಹೇಳಿ ಸೂರ್ಯ ಅಲ್ಲಿಂದ ಸ್ಟೇಷನ್ ಒಳಗಡೆ ಹೋಗ್ತಾನೆ. ನೆಕ್ಸ್ಟ್ ಸೀನ್ ನಲ್ಲಿ ಛಾಯಾ ಹತ್ರ ದುಡ್ಡನ್ನ ಸೆಟಲ್ಮೆಂಟ್ ಮಾಡ್ಕೊಂಡು ಮನೋಜ್ ಹಾಗೂ ರೋಹಿಣಿ ಇಬ್ರು ಮನೆಗೆ ಬರ್ತಾರೆ. ಆಗ ಏನೋ ಇದು ಏನೇನೋ ತಂದ್ಬಿಟ್ಟಿದ್ಯಾ ಅಂತ ರಂಗನಾಥ್ ಅವರು ಮನೋಜ್ನ ಕೇಳ್ತಾರೆ. ನಮ್ ತಂದೆ ನನ್ಗೆ ಅಂತ ಮಲೇಷಿಯಾದಿಂದ 15 ಲಕ್ಷ ಕಳ್ಸಿದಾರೆ ಅತ್ತೆ ಅಂತ ರೋಹಿಣಿ ಹೇಳ್ತಾಳೆ. ಅದ್ನ ಕೇಳಿ ಶಾಂತಿ ಶಾಕ್ ಆಗ್ತಾಳೆ. ಏ ಸಕ್ರೆ, ನೀನ್ ವ್ರತ ಮಾಡಿದ್ದಕ್ಕೆ ಅಪ್ಪನ್ ದುಡ್ಡು ಅಪ್ಪನ್ ಕೈಗೆ ಸೇರ್ತಾ ಇದೆ ಅಂತ ಸೂರ್ಯ ಹೇಳ್ತಾನೆ. ಆಗ ಶಾಕ್ ನಲ್ಲಿ ಸೂರ್ಯ ಯಾವ ಅಪ್ಪನ್ ದುಡ್ಡು ಅಂತ ಮನೋಜ್ ಹೇಳ್ತಾನೆ. ನಮ್ಮಪ್ಪ ಅವ್ರ ಹತ್ರ ನೀನ್ ತಗೊಂಡಿರೋ 27 ಲಕ್ಷ ಅದೇನೆ, ಈಗ ತಂದಿರೋ 15 ಲಕ್ಷ ಅವ್ರ ಕೈಲಿ ಕೊಟ್ಬಿಡು, ಮಿಕ್ಕಿದ ಆಮೇಲೆ ಗೀಚ್ಕೊಂತೀನಿ ಅಂತ ಸೂರ್ಯ ಹೇಳ್ತಾನೆ. ಅದ್ನ ಕೇಳಿ ರೋಹಿಣಿಯಾಗಿ ಮನೋಜ್ ಇಬ್ರು ಶಾಕ್ ಆಗ್ತಾರೆ.
ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ ವೀಕ್ಷಕರೇ. ಮುಂದಿನ ಸಂಚಿಕೆಗಾಗಿ ನಮ್ಮ kalki films YouTube ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಗೆ ಇಷ್ಟವಾದ ಸೀರಿಯಲ್ ಯಾವುದು ಅಂತ ಕಮೆಂಟ್ ಮಾಡಿ.